ನೀರಿನಲ್ಲಿ ಸೋಪನ್ನು ರಾತ್ರಿನೇ ಹಾಕಿಟ್ಬಿಡಿ. ಲಾಂಡ್ರಿ ಅವರು ಕೂಡ ಈ ಗುಟ್ಟನ್ನು ಹೇಳೋದಿಲ್ಲ. ಸಾವಿರ ರೂಪಾಯಿ ಉಳಿತಾಯ ಮಾಡ್ತೀರಾ ಖಂಡಿತ ನೋಡ್ರಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸೂಪರ್ ಸೂಪರ್ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಪಟಾಪಟ್ ಅಂತೇಳಿ ನೋಡೋಣ ಬನ್ನಿ. ಮೊದಲನೇ ಟಿಪ್ ಸ್ನೇಹಿತರೆ, ನೋಡ್ತಿದ್ದೀರಲ್ಲ ಇಲ್ಲಿ ನಾನಿಲ್ಲಿ ಒಂದು ಚಿಕ್ಕ ಬಟ್ಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ಒಂದು ಪುಡಿ ಸಿದ್ಧ ಆಗಿದೆ. ಇವಾಗ ಈ ಪುಡಿಯನ್ನು ನಾನು ಟಿಶ್ಯೂ ಪೇಪರನ್ನು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕ ಭಾಗಗಳಾಗಿ ನೋಡಿ ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟಿಶ್ಯೂ ಪೇಪರ್ನ ಮೇಲೆ ಈ ಒಂದು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಈ ರೀತಿ ಪೊಟ್ಟಣದ ರೀತಿಯಲ್ಲಿ ಕಟ್ಕೋಬೇಕಾಗತ್ತೆ. ನೋಡಿ, ಎರಡು ಪೇಪರನ್ನು ಕಟ್ಕೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಪೊಟ್ಟಣಗಳನ್ನು ಮಾಡಿಕೊಂಡು ನಂತರ ದಾರನ ತೊಗೊಂಡು ಈ ರೀತಿ ಸುತ್ಕೋಬೇಕಾಗತ್ತೆ. ಟೈಟಾಗಿ ಈ ರೀತಿ ಸುತ್ತಿ ಸ್ವಲ್ಪ ದಾರನ ಬಿಟ್ಕೋಬೇಕಾಗತ್ತೆ. ಈ ಥರ ದಾರನ ಬಿಡಬೇಕು. ಇನ್ನೊಂದು ಪೊಟ್ಟಣವನ್ನು ಅಷ್ಟೇ ಇದೇ ಥರ ತೊಗೊಂಡು ಕಟ್ಟಿ ನೋಡಿ ಸುತ್ತಬಿಟ್ಟು ಈ ಥರ ಸ್ವಲ್ಪ ಟೈಟಾಗಿ ಗಂಟನ್ನು ಹಾಕಬೇಕು. ಒಂದೆರಡು ಗಂಟನ್ನು ಹಾಕಿ ಬಿಚ್ಕೊಳ್ದೇ ಇರೋ ರೀತಿ ಸ್ವಲ್ಪ ದಾರನ ಬಿಡಬೇಕಾಗತ್ತೆ. ಇವಾಗ ಇದು ರೆಡಿಯಾಗಿದೆ ನೋಡಿ. ಇದನ್ನು ನಾವು ಏನಕ್ಕೆ ಬಳಸ್ಬೋದು ಅಂತಂದರೆ, ಮನೆಯಲ್ಲಿ ಹಲ್ಲಿಗಳ ಕಾಟ ಇದೆ, ಗೋಡೆ ಮೇಲೆಲ್ಲ ಹಲ್ಲಿಗಳು ಗಲೀಜು ಮಾಡ್ತಿದೆ ಅಂತಂದರೆ, ಎಲ್ಲಿ ಜಾಸ್ತಿ ಹಲ್ಲಿಗಳ ಕಾಟ ಅನ್ನೋದಿರುತ್ತೆ ನೋಡಿ ಮನೆಯಲ್ಲಿ, ಆ ಜಾಗದಲ್ಲಿ ಈ ರೀತಿ ಈ ಒಂದು ಪೊಟ್ಟಣವನ್ನು ಒಂದು ಕಡೆ ಸಿಕ್ಕಿಸ್ಬಿಡಿ, ಈ ಥರ ನೇತಾಕ್ಬಿಡಿ. ಇದರಿಂದ ಹಲ್ಲಿಗಳ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಮುಂದಿನ ಟಿಪ್, ನಾವು ಅಗರಬತ್ತಿಗಳನ್ನ ತಂದಿರ್ತೀವಿ ಅಲ್ವಾ, ಅಗರಬತ್ತಿ ಖಾಲಿ ಆದಮೇಲೆ ಅದ್ರ ಪೊಟ್ಟಣ ಇನ್ನೇನು ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡ್ತೀವಿ. ಈ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಪೊಟ್ಟಣವನ್ನು ಕೂಡ ನಾವು ರಿಯೂಸ್ ಮಾಡ್ಕೋಬೋದು, ಅಗರಬತ್ತಿ ಪಾಕೆಟನ್ನು. ಇವಾಗ ನಾನು ಕತ್ರಿನ ತೊಗೊಂಡು ಈ ರೀತಿ ಅಗರಬತ್ತಿ ಪಾಕೆಟನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಸೈಡಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಕಡೆ ಈ ಥರ ಕಟ್ ಮಾಡಿ ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು. ಉಲ್ಟಾ ಫೋಲ್ಡ್ ಮಾಡಿಕೊಂಡು ಇದನ್ನು ಬಟ್ಟೆಗಳನ್ನು ಇಡುವಂಥ ಕಬೋರ್ಡ್ನಲ್ಲಿ ಬಟ್ಟೆಗಳ ಮಧ್ಯದಲ್ಲಿ ಈ ಒಂದು ಪಾಕೆಟನ್ನು, ಖಾಲಿಯಾಗಿರುವಂಥ ಪಾಕೆಟನ್ನು ಇಡೋದ್ರಿಂದ ಒಳ್ಳೆ ಸುಗಂಧ ಅನ್ನೋದು ಬರುತ್ತೆ, ಫ್ರೆಶ್ ಫೀಲ್ ಇರುತ್ತೆ, ಕಬೋರ್ಡೆಲ್ಲ ಘಮ ಘಮ ಅಂತಿರುತ್ತೆ. ಮುಂದಿನ ಟಿಪ್, ಸಾಮಾನ್ಯವಾಗಿ ಇವಾಗ ಈ ಜಗ್ಗಿನ್ಸ್ ಈ ಥರ ಪ್ಯಾಂಟ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಇದನ್ನು ಯಾವ ಥರ ಫೋಲ್ಡ್ ಮಾಡ್ತೀವಿ ಹೇಳಿ ನೋಡಿ. ಈ ಥರ ಮಡಚ್ಬಿಟ್ಟು ಮಧ್ಯಕ್ಕೆ ಈ ಥರ ಮಡಚಿಟ್ಬಿಡ್ತೀವಿ. ಇದರಿಂದ ಕ್ಲೀನಾಗಿ ಕೂಡ ಇರೋದಿಲ್ಲ, ಮತ್ತು ಬಟ್ಟೆಗಳು ಎಷ್ಟು ಬಾರಿ ಮಡಚಿದ್ರು ಕೂಡ ಹಾಗೆ ಕೆದಡ್ಕೊಳ್ತಾ ಇದೆ ಅಂತ ಅಂದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ನೋಡಿ, ಈ ರೀತಿ ಜಗ್ಗಿನ್ಸನ್ನು ಈ ಥರ ಹಾಕ್ಕೊಂಡು ಸೈಡ್ನಲ್ಲಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಂತರ ಈ ಥರ ಶಾರ್ಟಾಗಿ ಮಡಚ್ಕೊಂಡು ಲಾಕ್ ಮೆಥಡ್ನಲ್ಲಿ ಜಗ್ಗಿನ್ಸನ್ನು ಮಡಚ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಮಡಚಿದ್ದೀನಿ, ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಇದೇ ವಿಧಾನದಲ್ಲಿ ನಾನು ಮತ್ತೊಂದು ಪ್ಯಾಂಟನ್ನು ಕೂಡ ನಾನು ಮಡಚ್ತಾ ಇದ್ದೀನಿ. ನೋಡಿ, ಈ ಥರ ಮಡಚ್ಕೋಬೇಕು. ಇಲ್ಲಿ ಸೈಡಲ್ಲಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಸ್ಟ್ರೇಟಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ಈ ಕಡೆಯಿಂದನೂ ಕೂಡ ಮಡಚ್ಕೊಳ್ತಾ ಇದ್ದೀನಿ. ಈ ಥರ ಲಾಕ್ ಮೆಥಡಲ್ಲಿ ಮಡಚಿದ್ರೆ ಬಟ್ಟೆಗಳು ಹಾಗೆ ಇರುತ್ತೆ, ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನಾಗಿ ನೀಟಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ಮುಂದಿನ ಟಿಪ್, ಈ ರೀತಿ ವ್ಯಾನಿಟಿ ಬ್ಯಾಗ್ಗಳನ್ನ, ಹ್ಯಾಂಡ್ ಬ್ಯಾಗ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲಂದ್ರಲ್ಲಿ ಇಟ್ಟಿರ್ತೀವಿ, ಹೋಗಿದ್ದ ಕಡೆ ಬಂದಿದ್ದ ಕಡೆ ಬ್ಯಾಗ್ ಕೂಡ ಕೊಳೆ ಆಗಿದೆ ಅಂತಂದರೆ ಈ ಬ್ಯಾಗನ್ನೆಲ್ಲ ವಾಶ್ ಮಾಡಿದ್ರೆ ಏನಂದರೆ ಜಿಪ್ ಹಾಳಾಗೋದು, ಬ್ಯಾಗ್ ಹಾಳಾಗೋದು ಈ ಥರ ಎಲ್ಲ ಆಗಿಬಿಡುತ್ತೆ. ಈ ಒಂದು ಟಿಪ್ಪನ್ನು ಯೂಸ್ ಮಾಡಿ ಬ್ಯಾಗನ್ನು ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ವ್ಯಾಸ್ಲಿನನ್ನು ತೊಗೊಂಡು ಬ್ಯಾಗ್ನಲ್ಲಿ ಬ್ಯಾಗ್ನ ಮೇಲೆ ನೋಡಿ ಈ ರೀತಿ ಹಚ್ಕೊಂಡಿದ್ದೀನಿ. ವ್ಯಾಸ್ಲಿನನ್ನು ತೊಗೊಂಡು ಈ ರೀತಿ ಬ್ಯಾಗ್ ಮೇಲೆ ಹಚ್ಕೋಬೇಕಾಗತ್ತೆ. ನಂತರ ಒಂದು ಟಿಶ್ಯೂ ಪೇಪರನ್ನು ಅಥವಾ ಸ್ವಲ್ಪ ಹತ್ತಿನ ತೊಗೊಂಡು ಈ ರೀತಿ ಸುತ್ತಲೂ ಕೂಡ ಎಲ್ಲೆಲ್ಲಿ ವ್ಯಾಸ್ಲಿನ್ ಹಚ್ಚಿರ್ತೀವಲ್ವ, ಈ ರೀತಿ ಬ್ಯಾಗ್ ಫುಲ್ಲು ಕೂಡ ಈ ನೇತಾಕೊಳ್ಳೋ ದಾರದಿಂದ ಹಿಡಿದು ಎಲ್ಲ ಕಡೆ ಕ್ಲೀನಾಗಿ ಒರೆಸ್ಕೊಂಬಂದ್ಬಿಡಿ. ನೀವು ನೋಡ್ಬೋದು ಮೊದಲು ಹೇಗಿತ್ತು ಬ್ಯಾಗ್, ನಂತರ ಎಷ್ಟು ಶೈನಿ ಆಗಿದೆ ಅಂತೇಳಿ. ಈ ರೀತಿ ಒರೆಸೋದ್ರಿಂದ ಅಲ್ಲಿ ಧೂಳು ಡಸ್ಟು ಎಲ್ಲ ಇದ್ರೂ ಕೂಡ ಬಂದ್ಬಿಡುತ್ತೆ. ಮತ್ತು ಜಿಪ್ಗಳು ಕೂಡ ಅಷ್ಟೇ, ಬ್ಯಾಗ್ನ ಜಿಪ್ ಕೂಡ ಏನಾದರೂ ಹಾಳಾಗಿದೆ ಅಂತಂದರೆ ಅದು ಕೂಡ ಸರಿಯಾಗುತ್ತೆ. ಏನಾದರೂ ಟೈಟಾಗಿತ್ತು ಜಿಪ್ಪೆಲ್ಲ ಅಂತಂದರೆ ವ್ಯಾಸ್ಲಿನ್ ಹಚ್ಚೋದ್ರಿಂದ ಜಿಪ್ ಕೂಡ ಸಡಿಲ ಆಗುತ್ತೆ. ನೋಡಿ, ಬ್ಯಾಗ್ ಅನ್ನೋದು ಮೊದಲೇ ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಶೈನಿಯಾಗಿ ಹೊಸತರಂತೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ತಪ್ಪದೇ ಒಂದು ಲೈಕನ್ನು ಕೊಡ್ತೀರಾ ಅಲ್ವಾ? ಧನ್ಯವಾದಗಳು. ಹಾಗಿದ್ರೆ ಇನ್ನೂ ಸಾಕಷ್ಟು ಟಿಪ್ಸ್ಗಳಿದೆ, ನೋಡೋಣ ಬನ್ನಿ. ಈ ಶರ್ಟನ್ನೆಲ್ಲ ಐರನ್ ಮಾಡಿ ಇಟ್ಟಿರ್ತೀವಿ, ಆದರೂ ಕೂಡ ನಾವು ಹೇಗೆ ಫೋಲ್ಡ್ ಮಾಡಿಟ್ರು ಜಾರ್ ಬೀಳ್ತಾ ಇರುತ್ತೆ, ಐರನ್ ಹಾಳಾಗ್ಬಿಡುತ್ತೆ ಅಂತನ್ನೋರು ನೋಡಿ ಕ್ಲೀನಾಗಿ ಈ ಒಂದು ಮೆಥಡಲ್ಲಿ ಶರ್ಟನ್ನು ಫೋಲ್ಡ್ ಮಾಡಿಡಿ. ಒಂದು ಚೂರು ಕೂಡ ಐರನ್ ಹಾಳಾಗಲ್ಲ ಮತ್ತು ಕ್ಲೀನ್ ಆ್ಯಂಡ್ ನೀಟಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ಸ್ಲೀವ್ಸನ್ನು ಮೇಲ್ಭಾಗದಲ್ಲಿ ಈ ರೀತಿ ಮಡಚ್ಕೋಬೇಕಾಗತ್ತೆ. ಮೇಲ್ಭಾಗದಲ್ಲಿ ಈ ಥರ ಮಡಚಿದ ನಂತರ ಈಗ ಕೆಳಭಾಗದಲ್ಲೂ ಕೂಡ ಈ ಒಂದು ವಿಧಾನದಲ್ಲಿ ನೋಡಿ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಇವಾಗ ಮೇಲ್ಭಾಗದಿಂದ ಮತ್ತೆ ಇನ್ನೊಮ್ಮೆ ಈ ರೀತಿ ಮಡಚಿ ಇವಾಗ ಉಲ್ಟಾ ಮಾಡಿ ಈ ಕಡೆ ಮತ್ತು ಈ ಕಡೆ ಇವಾಗ ಒಂದು ಲಾಕ್ ಮೆಥಡಲ್ಲಿ ಮಡಚ್ಬಿಟ್ರೆ ಇದೊಂದು ಚೂರು ಕೂಡ ಬಿಚ್ಕೊಳ್ಳೋದಿಲ್ಲ, ಹೇಗೆ ಮಡಚಿಟ್ಟಿರ್ತೀವಿ ಹಾಗೆ ಇರುತ್ತೆ, ಐರನ್ ಕೂಡ ಹಾಳಾಗೋದಿಲ್ಲ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಮುಂದಿನ ಟಿಪ್ಪನ್ನು ಪಟಾಪಟ್ ನೋಡೋಣ ಬನ್ನಿ. ಮೊಚ್ಚಕೈಯನ್ನು ತೊಗೊಂಡಿದ್ದೀನಿ, ರೊಟ್ಟಿ ಚಪಾತಿ ಮಾಡೋದಕ್ಕಷ್ಟೇ ಅಲ್ಲ, ಇದು ಕೆಲವೊಂದು ಕ್ಲೀನಿಂಗ್ ಕೆಲಸಕ್ಕೂ ಉಪಯೋಗಕ್ಕೆ ಬರುತ್ತೆ. ಹಳೇದಾಗಿರೋಂಥ ಒಂದು ಸಾಕ್ಸನ್ನು ತೊಗೊಂಡಿದ್ದೀನಿ, ಮೊಚ್ಚಕೈ ಮತ್ತು ಹಳೇದಾಗಿರೋಂಥ ಒಂದು ಸಾಕ್ಸು. ಸಾಕ್ಸ್ನ ಒಳಗಡೆ ಕ್ಲೀನಾಗಿ ವಾಶ್ ಮಾಡಿದೆ ಸಾಕ್ಸನ್ನು. ಸಾಕ್ಸ್ನ ಒಳಗಡೆ ಮೊಚ್ಚ ಕೈಯನ್ನು ಹಾಕಿ ಈ ಸೊಂದಿಗಳೆಲ್ಲ ಇರುತ್ತಲ್ವ, ಅಲ್ಲಿ ನಮಗೆ ಕೈಯನ್ನೆಲ್ಲ ಇಟ್ಟು ಕ್ಲೀನ್ ಮಾಡೋಕ್ಕಾಗಲ್ಲ, ಮತ್ತು ಭಾರವಾದ ವಸ್ತುಗಳನ್ನ ಇಟ್ಟಿದ್ದೀವಿ, ಅಲ್ಲೆಲ್ಲ ಡಸ್ಟ್ ಸೇರಿಬಿಟ್ಟಿದೆ ಅಂತಂದರೆ ಈ ರೀತಿ ಮೊಚ್ಚ ಕೈಗೆ ಸಾಕ್ಸನ್ನು ಹಾಕಿ ಈ ಒಂದು ಸೊಂದಿಗಳಲ್ಲಿ ಗೊಂದಿಗಳಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ಮನೆಯಲ್ಲಿ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ನಾನಿವಾಗ ಇಲ್ಲಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟೊಂದು ಡಸ್ಟ್ ಅನ್ನೋದು ಬರ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಿ ನೋಡ್ಬೋದು. ಈ ರೀತಿ ಈಸಿಯಾಗಿ ಡಸ್ಟನ್ನೆಲ್ಲ ಕ್ಲೀನ್ ಮಾಡ್ಬೋದು. ಇದೊಂದು ಸಿಂಪಲ್ ಮೆಥಡ್, ಬಟ್ ತುಂಬಾ ಯೂಸ್ ಆಗುತ್ತೆ. ನೋಡಿ, ಕ್ಲೀನ್ ಮಾಡಿದ ಆದಮೇಲೆ ಈಸಿಯಾಗಿ ಸಾಕ್ಸನ್ನು ಕೂಡ ಈ ರೀತಿ ಮೊಚ್ಚೋ ಕೈಯಿಂದ ತೆಗಿಬೋದು. ನಂತರ ಇದನ್ನು ವಾಶ್ ಮಾಡಿ ರೀಯೂಸ್ ಕೂಡ ಮಾಡ್ಕೊಳ್ಬಹುದು. ನಾನಿವಾಗ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಚಿಕ್ಕದಾದ ಒಂದು ಕಡಾಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಹಂಚನ್ನಾದರೂ ಕಾಯೋದಕ್ಕೆ ಅಂತೇಳಿ ಇಟ್ಕೋಬೋದು. ನಾನಿವಾಗ ಚಿಕ್ಕದಾಗಿರೋಂಥ ಒಂದು ಕಡಾಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ನಂತರ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ಹಾಕಿದ್ದೀನಿ. ಅರಿಶಿಣವನ್ನು ಹಾಕಿ ಇದನ್ನು ಲೋ ಫ್ಲೇಮ್ನಲ್ಲಿ ಇಡಬೇಕಾಗತ್ತೆ. ಸಣ್ಣ ಉರಿನಲ್ಲಿಟ್ಟು ಈ ರೀತಿ ಬಿಸಿ ಮಾಡ್ಕೋಬೇಕಾಗತ್ತೆ. ಇದನ್ನು ಬಿಸಿ ಮಾಡಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಹೊಗೆ ಹೊಗೆ ಥರ ಬರ್ತಾ ಇದೆ. ಈ ರೀತಿ ಹೊಗೆ ಹೊಗೆ ಥರ ಬರ್ತಾ ಇದೆ ಅಲ್ವಾ, ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಯಾರಿಗೆಲ್ಲ ತುಂಬಾ ತಲೆನೋವಿದೆ ಅಂತಂದರೆ ಈ ರೀತಿ ಸಣ್ಣ ಉರಿನಲ್ಲಿ ಅರಿಶಿಣವನ್ನು ಬಿಸಿ ಮಾಡಬೇಕಾದ್ರೆ ಈ ಒಂದು ಸ್ಟೀಮ್ ಥರ ಹೊಗೆ ಥರ ಎಲ್ಲ ಬರ್ತಿದೆ ಅಲ್ವಾ, ಇದನ್ನು ನೀವು ಇನ್ಹೇಲ್ ಮಾಡೋದ್ರಿಂದ ಆ ತಲೆನೋವು ಅನ್ನೋದು ಕೂಡ ದೂರ ಆಗುತ್ತೆ. ಮತ್ತು ಕೋಲ್ಡ್ ಆಗಿದೆ, ಮೂಗು ಕಟ್ಟಿದೆ ಅಂತಂದರೂ ಕೂಡ ಆ ಕಟ್ಟಿರೋ ಮೂಗು ಕೂಡ ಆರಾಮಾಗಿ ರಿಲೀಫ್ ಫೀಲ್ ಆಗುತ್ತೆ ನಿಮಗೆ. ತಕ್ಷಣವೇ ನಿಮಗೆ ಈ ಒಂದು ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ಅರಿಶಿಣವನ್ನು ಬಿಸಿ ಮಾಡಿ ಅದರ ಘಮವನ್ನು ತಗೊಳ್ಳೋದ್ರಿಂದ ಕೋಲ್ಡ್ ರಿಲೇಟೆಡ್ ಇಶ್ಯೂಸ್ಗೆ ತುಂಬ ಪರಿಹಾರ ಸಿಗುತ್ತೆ. ಅದ್ರ ಜೊತೆಗೆ ತಲೆನೋವು ಕೂಡ ದೂರ ಆಗುತ್ತೆ. ಮತ್ತು ಇದರಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಈ ರೀತಿ ಬಿಸಿ ಮಾಡಿದ ಅರಿಶಿಣನ ನಾವು ಹೇಗೆ ಯೂಸ್ ಮಾಡ್ಕೋಬೋದು ಅಂತ ಕೂಡ ನಾನು ಮುಂದಿನ ಟಿಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅರಿಶಿಣನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಪೌಡರನ್ನು ಯಾವುದಾದ್ರೂ ನೀವು ಬಳಸುವಂಥ ಟಾಲ್ಕಮ್ ಪೌಡರ್ನ ಯೂಸ್ ಮಾಡ್ಬೋದು. ಒಂದು ಸ್ಪೂನ್ ಆಗೋಷ್ಟು ಪೌಡರ್ನ ಹಾಕಿ ಅದನ್ನು ಬಿಸಿ ಇದ್ದಾಗಲೇ ಎರಡನ್ನೂ ಸೇರಿಸಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು. ಸೊ ಬಿಸಿ ಇರುತ್ತೆ ಈ ಒಂದು ಪುಡಿ. ಈ ಪುಡಿಯನ್ನು ಇರುವೆಗಳೆಲ್ಲ ಜಾಸ್ತಿ ಓಡಾಡ್ತಿದೆ ಅಂತ ಅನ್ನೋ ಜಾಗದಲ್ಲಿ ಈ ಪುಡಿಯನ್ನು ಹಾಕ್ಬಿಡಿ, ಇರುವೆಗಳು ಇರೋದು ಇಲ್ಲ, ಮತ್ತು ಆ ಜಾಗಕ್ಕೆ ಬರೋದು ಇಲ್ಲ. ಇದೊಂದು ಸಿಂಪಲ್ ಆದ ಒಂದು ಮೆಥಡ್ ಟಿಪ್, ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಇಲ್ಲಿ ಕತ್ರಿ ಅನ್ನೋದು ನಾವು ಬಳಸ್ತಾ ಇರ್ತೀವಿ, ಬೇಗನೆ ಮೊಂಡಾಗ್ಬಿಡುತ್ತೆ. ಏನಪ್ಪ ಇದು ಮೊಂಡಾಗಿದೆ ಅಂತೇಳಿ ಚಿಂತೆ ಮಾಡೋದು ಬೇಡ. ಇದು ಹಾರ್ಡ್ವೇರ್ ಶಾಪ್ಗಳಲ್ಲಿ ಸಿಗುತ್ತೆ. ಈ ಒಂದು ಸ್ಯಾಂಡ್ ಪೇಪರ್ ಅಂತೇಳಿ ಕರೀತಾರೆ. ಮತ್ತು ಶಾರ್ಪ್ ಮಾಡೋದಕ್ಕೆ ಇದನ್ನು ಬಳಸ್ಕೋಬೋದು. ನೋಡಿ, ಈ ಪೇಪರ್ನ ತೊಗೊಂಡು ಈ ರೀತಿ ಉಜ್ಜಿದ್ರೆ ಸಾಕು, ಈಸಿಯಾಗಿ ನೋಡಿ ಶಾರ್ಪ್ ಆಗಿಬಿಡುತ್ತೆ ಕತ್ರಿ ಅನ್ನೋದು. ನಾನು ಈ ಥರ ಒಂದು ಸ್ವಲ್ಪ ಹೊತ್ತು ಉಜ್ಕೊಂಡಿದ್ದೀನಿ ಆ ಒಂದು ಪೇಪರ್ ಮೇಲೆ ಅಷ್ಟೇ ಕತ್ರಿನ ಎರಡೂ ಕಡೆ. ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಕತ್ರಿ ಅನ್ನೋದು ಎಷ್ಟು ಚೆನ್ನಾಗಿ ಶಾರ್ಪ್ ಆಗಿದೆ. ಈಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ವಿಡಿಯೋದ ಮುಖ್ಯವಾದ ಟಿಪ್, ನೀರಿನಲ್ಲಿ ಸೋಪನ್ನು ಹಾಕುವಂಥ ರಹಸ್ಯವನ್ನು ತಿಳಿದ್ರೆ ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಉಪಯೋಗಕ್ಕೆ ಬರುತ್ತೆ. ಹೌದು, ಸಾವಿರಾರು ರೂಪಾಯಿ ಹಣ ಕೂಡ ಉಳಿಸಬಹುದು. ಹೆಂಗಪ್ಪ ಅಂತಂದರೆ ನೋಡಿ, ರಾತ್ರಿನೇ ನೀರಿನಲ್ಲಿ ಸೋಪನ್ನು ಹಾಕಿ ಇಟ್ಬಿಡಿ. ಬೆಳಗ್ಗೆ ಅಷ್ಟರಲ್ಲಿ ನೋಡಿ ಸೋಪೆಲ್ಲ ಕರಗಿ ಈ ನೀರು ಜೊತೆ ಒಂದು ಲೀಟ್ರು ಅಥವಾ ಎರಡು ಲೀಟ್ರ್ ಆಗುವಷ್ಟು ನೀರನ್ನು ಕೂಡ ನೀವು ತಗೋಬಹುದು. ನಿಮಗೆ ಲಿಕ್ವಿಡ್ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದ್ರ ಮೇಲೆ ನೀವು ನೀರನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸೋಪನ್ನು ಹಾಕಿ ರಾತ್ರಿನೇ ನೆನೆಸಿಟ್ಬಿಡಿ. ಬೆಳಗ್ಗೆ ಅಷ್ಟರಲ್ಲಿ ಕರಗಿ ಒಂದೊಳ್ಳೆ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಇದನ್ನು ಬಾಟಲ್ಗಳಲ್ಲಿ, ಮತ್ತು ಈಗಾಗಲೇ ನೀವು ಲಿಕ್ವಿಡ್ನೆಲ್ಲ ಬಳಸ್ತಾ ಇದ್ರಿ ಫ್ಯಾಬ್ರಿಕ್ ಕಂಡೀಷ್ನರ್ ಎಲ್ಲ ಅಂತಂದರೆ ಬಾಟಲ್ಗಳು ಇದ್ದೇ ಇರುತ್ತೆ ಮನೆಯಲ್ಲಿ. ಆ ಒಂದು ಬಾಟಲ್ಗಳಲ್ಲಿ ಈ ಲಿಕ್ವಿಡನ್ನು ಸ್ಟೋರ್ ಮಾಡಿ ನೀವು ಮೂರು ತಿಂಗಳು ಎರಡು ತಿಂಗಳವರೆಗೂ ಈ ಒಂದು ಲಿಕ್ವಿಡನ್ನು ಆರಾಮಾಗಿ ಬಳಸಬಹುದು. ಇವಾಗ ನಾನು ಬಾಟಲ್ಗೆ ಹಾಕಿ ಲಿಕ್ವಿಡನ್ನು ಸ್ಟೋರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟೊಂದಾಗಿದೆ. ನಾನಿಲ್ಲಿ ಸುಮಾರು ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕಿ. ಕೇವಲ ಮೂವತ್ತು ರೂಪಾಯಿ ಖರ್ಚು ಮಾಡಿರೋದಷ್ಟೇ, ಒಂದೂವರೆ ಲೀಟ್ರ್ ಆಗುವಷ್ಟು ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಸಾವಿರ ರೂಪಾಯಿ ಹಣ ಸಿ ಉಳಿಸ್ಕೊಳ್ಬೋದು ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದರೆ. ಇದನ್ನು ನಾವು ನಾನು ಈಗಾಗಲೇ ಹೇಳ್ದಂಗೆ ಎರಡು ತಿಂಗಳು ಮೂರು ತಿಂಗಳುಗಟ್ಟಲೆ ಇಟ್ಕೊಂಡು ರಿಯೂಸ್ ಕೂಡ ಮಾಡ್ಕೊಳ್ಬಹುದು, ಬಳಸ್ಕೊಳ್ಬೋದು ಈ ಒಂದು ಲಿಕ್ವಿಡನ್ನು. ಅಷ್ಟೊಂದು ಉಪಯೋಗ ಆಗುತ್ತೆ. ಈಗೆಲ್ಲ ನಾವು ಮಾರ್ಕೆಟ್ನಲ್ಲಿ ಹೊರಗಡೆಯಿಂದ ತರುವಂಥ ಲಿಕ್ವಿಡ್ಗಳು ಬೇಗನೆ ಖಾಲಿ ಆಗ್ತಾ ಇರುತ್ತೆ, ಅದಕ್ಕೆ ಅಂತ ಎಷ್ಟು ಹಣ ಖರ್ಚು ಮಾಡ್ತಾ ಇರ್ತೀವಿ. ಈ ರೀತಿ ಸೋಪನ್ನು ಬಳಸಿ ಲಿಕ್ವಿಡನ್ನು ನಾವು ತಯಾರಿಸ್ಕೊಂಡ್ರೆ ಬಟ್ಟೆ ಕೂಡ ಒಗೆಯೋದಕ್ಕೆ ತುಂಬ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ ಮತ್ತು ಹಣ ಉಳಿತಾಯ ಕೂಡ ಆಗುತ್ತೆ. ನೋಡಿ, ಇವಾಗ ನಾನು ನೀರಿನ ಜೊತೆಗೆ ಈ ಒಂದು ಸಿದ್ಧ ಮಾಡ್ಕೊಂಡಿರುವಂಥ ಲಿಕ್ವಿಡನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಏನು ಉಳಿದಿದೆ ಅದರಲ್ಲಿ ಒಂದು ಚೂರನ್ನು ಹಾಕಿದ್ದೀನಿ ನೋಡಿ, ಒಂದೆರಡು ಸ್ಕೂಬ್ ಆಗುವಷ್ಟು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ ಅಲ್ವಾ. ಇವಾಗ ಇದ್ರ ಇದರಲ್ಲಿ ಈ ಒಂದು ನೀರಿನಲ್ಲಿ ಬಟ್ಟೆಗಳನ್ನ ನೆನೆಸಿ ನಾನು ವಾಶ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ ಅಂದರೆ ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಮನೆಯಲ್ಲೇ ಬಟ್ಟೆಗಳನ್ನ ಒಗೆದು ನೋಡಿ, ಸೂಪರ್ ಕ್ಲೀನ್ ಆಗುತ್ತೆ. ಯಾರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ, ಲಾಂಡ್ರಿ ಅವರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ತಪ್ಪದೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ತಪ್ಪದೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಹಾಗಿದ್ರೆ ಎಲ್ರಿಗೂ ಶುಭವಾಗಲಿ. Thank you all, ಧನ್ಯವಾದಗಳು.